ರಾಜನ ಕಾರ್ಯಗಳು ಅವಸರವಾಗಿದೆ. ಲೇಟ್ ಮಾಡಕ್ ಹೋಗ್ಬೇಡ. ನಾಳೆ ಬರ್ತೀನಿ, ನಾಳಿದ್ದು ಬರ್ತೀನಿ ಅಂತ ಹೇಳ್ಬೇಡ. ಇವತ್ತೇ ಓಡು ಹೋಗು ದೇವರ ರಾಜ್ಯಕ್ಕೋಸ್ಕರ. ಇವತ್ತೇ ಮನಸ್ಸಾಂತರ ಹೊಂದಕೋ, ಇವತ್ತೇ ದೀಕ್ಷಾಸ್ನಾನಕ್ಕೆ ಒಪ್ಪಿಸಿಕೊಡು, ಇವತ್ತೇ ನಿನ್ನನ್ನ ಯೇಸುಗೆ ಒಪ್ಪಿಸಿಕೊಡು. ದೇವರು ಕರೆಯುವಂತ ಸಮಯ. ನನ್ನ ಮಗನೇ, ನನ್ನ ಮಗಳೇ ಅಂತ ಕರೀತಾ ಇದ್ದಾನೆ. ಈ ದಿನಗಳಲ್ಲಿ ಯಾಕೆ ರಾತ್ರಿ ಹಗಲು ಹೋಗಿ ನಾವು ಸುವಾರ್ತೆ ಸಾರ್ಬೇಕು? ಯೇಸು ಸ್ವಾಮಿ ತೆರೆದ ಬಾಗಿಲಿಟ್ಟಿದ್ದಾನೆ. ಒಂದು ದಿನ ಬರುತ್ತೆ ಸಹೋದರ ಸಹೋದರಿ, ಪಾಸ್ಟರ್ ನಮ್ಮ ಮನೆಗೆ ಬರಬೇಕು, ಯಾರಾದ್ರೂ ದೇವರ ವಾಕ್ಯ ಹೇಳ್ಬೇಕು. ಬೈಬಲಲ್ಲೇ ಇದೆ, ವಾಕ್ಯದ ಬರಕಾಲ ಬರುತ್ತೆ, ವಾಕ್ಯದ ಬರಕಾಲ ಬರುತ್ತೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಈ ಸಮಯದಲ್ಲಿ ನಿನಗೆ ತೆರೆದ ಬಾಗಿಲಿದೆ, ಒಂದು ದಿನ ಬರುತ್ತೆ, ಕ್ಲೋಸ್ ಆಗ್ಬಿಡ್ತದೆ ಡೋರು. ನೀನು ಪ್ರೇಯರ್ ಮಾಡ್ಬೇಕು ಅನ್ನೋದು ಪ್ರೇ ಮಾಡಕ್ಕಾಗಲ್ಲ. ಇವಾಗ ನೀನ್ ಮೊಣಕಾಲು ಹಾಕದ ದೇವ ಪ್ರಸನ್ನತೆ ಬರ್ತಾ ಇದೆ, ಮೊಣಕಾಲು ಹಾಕದ ಕಣ್ಣಲ್ಲಿ ನೀರ್ ಬರ್ತಾ ಇದೆ.